ಎಲ್ಲರಿಗೂ ನಮಸ್ಕಾರ. Welcome to my channel Power of Truth. May ಹತ್ತನೇ ತಾರೀಕು ಅಕ್ಷಯ ತೃತೀಯ ಇರೋದರಿಂದ ಬೆಳಗಿನ ಜಾವ ಐದು ನಲವತ್ತೈದಕ್ಕೆ ಎದ್ದು ಒಂದು ಇಡೀ ಕಲ್ಲುಪ್ಪನ್ನು ಸ್ನಾನಕ್ಕೆ ಬಳಸ್ಕೊಂಡು ಗಂಗೇ ಚ ಯಮುನೇ ಚ ಶೈವ ಗೋದಾವರೆ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿತೆ ಸನ್ನಿಧಿಂ ಕುರು ಅಂತ ಹೇಳ್ಕೊಳ್ತಾ ನಮ್ಮ ಸಂಕಲ್ಪ ಯಾವ ರೀತಿ ಇರಬೇಕಂದ್ರೆ, ನನಗೆ ಆಯುಷ್ಯು, ಆರೋಗ್ಯ, ಅಭಿವೃದ್ಧಿ, ಏಳಿಗೆ, ನೆಮ್ಮದಿ, ಶ್ರೀಮಂತಿಕೆಯನ್ನು ಕೊಟ್ಟಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ ಅನ್ನೋ ರೀತಿಯಲ್ಲಿ ಹೇಳ್ಕೊಳ್ತಾ ನಮಗೆ ಎಷ್ಟು ಬಾರಿ ಆದರೆ ಅಷ್ಟು ಬಾರಿ ಇದು ಈ ಸಂಕಲ್ಪಗಳನ್ನು ಮಾಡಿಕೊಂಡು ಮತ್ತೆ ಒಂದು ಹತ್ತು ನಿಮಿಷವಾದರೂ ಮೆಡಿಟೇಷನನ್ನು ಮಾಡ್ಕೋಬೇಕು. ಅದು ಮನಿ ಮೆಡಿಟೇಷನ್ ಆದರೂ ಮಾಡಿ, ಇಲ್ಲವಾದರೆ ಇದೇ ಇದೇ ಒಂದು ಏನು ನಮಗೆ ಆಯುಷ್ಯು, ಆರೋಗ್ಯ, ಅಭಿವೃದ್ಧಿ, ಏಳಿಗೆ, ನೆಮ್ಮದಿ, ಶ್ರೀಮಂತಿಕೆ ಸಿಕ್ಕಿದ್ದಕ್ಕೆ ವಿಶ್ವಕ್ಕೆ ಧನ್ಯವಾದ ಅಂತೇಳಿ ನಾವು ಈ ಮೆಡಿಟೇಷನ್ನ ಮಾಡೋದಕ್ಕೆ ಮಾಡಿ ಮಾಡೋದು ತುಂಬ ಒಳ್ಳೆಯದು. ಅದಾದ ನಂತರ ಲಕ್ಷ್ಮಿಯನ್ನು ಒಲಿಸ್ಬೇಕಂದ್ರೆ ಮನೆಯಲ್ಲಿರುವಂತಹ ಹೆಣ್ಣುಗಳಿಗೆ ಗೌರವವನ್ನು ಕೊಟ್ಟಾಗ ಲಕ್ಷ್ಮಿ ತಾನಾಗಿಯೇ ಒಲಿದು ಬರ್ತಾಳೆ ಅಂತ ಇತಿಹಾಸ ಪುರಾಣದಲ್ಲಿ ಇರೋದ್ರಿಂದ ಈ ಅಕ್ಷಯ ತೃತೀಯ ದಿವಸ ಯಾಕೆ ಗೋಲ್ಡನ್ನೇ ತಗೋಬೇಕು ಅಂತಾರೆ ಅಂದರೆ, ಈ ಒಂದು ಹೆಣ್ಣಿಗೆ ಸಂತೃಪ್ತಿ ಮಾಡಿದಾಗ ಎಲ್ಲ ರೀತಿಯ ನ ಮನೆಯಲ್ಲಿ ಎಲ್ಲ ರೀತಿಯಲ್ಲೂ ನಮಗೆ ಅಕ್ಷಯವಾಗುತ್ತೆ ಅನ್ನೋದು ಒಂದು ಪ್ರತೀತಿಯಾಗಿರೋದ್ರಿಂದ ಹೆಣ್ಣು ಮಕ್ಕಳಿಗೆ ಈ ಒಂದು ಗೋಲ್ಡನ್ನು ಕೊಡಿಸುವಂಥ ಪದ್ಧತಿಯಾಗಿದೆ. ಅದಕ್ಕೋಸ್ಕರ ಒಂದು ಗ್ರಾಮ್ ಆದರೂ ನಾವು ಗೋಲ್ಡನ್ನು ತಗೊಳ್ಳೋದು ಒಂದು ಒಳ್ಳೆಯ ಫಲವನ್ನು ಕೊಡುತ್ತೆ. ಅದಾ ಅದಾಗಲಿಲ್ಲ ಅಂದರೆ ಗೋಲ್ಡ್ ಚೀಟಿಯನ್ನಾದರೂ ನಾವು ಸಂಕಲ್ಪ ಮಾಡಿ ಹಾಕೋದ್ರಿಂದ ಅದು ಈ ಒಂದು ಟ್ವೆಲ್ ಮಂತ್ಸ್ ಆದಮೇಲೆ ಖಂಡಿತ ನಮಗೆ ಬರೋ ಬರುತ್ತಲ್ವ ಗೋಲ್ಡ್, ಏನಾದರೂ ತೊಗೋಬೋದಲ್ವ, ಅದಾದರೂ ನಾವು ಮಾಡ್ಬೋದು. ಈ ರೀತಿಯಲ್ಲಿ ಮನೆಯಲ್ಲಿರುವಂಥ ಒಂದು ಹೆಣ್ಣು ಮಗುವನ್ನು ಸಂತೃಪ್ತಿ ಮಾಡೋದ್ರಿಂದ ಅಷ್ಟಲಕ್ಷ್ಮೀಯರು ತೃಪ್ತಿ ಆಗ್ತಾರೆ. ಆದ ಕಾರಣದಿಂದ ಗೋಲ್ಡನ್ನು ಪರ್ಚೇಸ್ ಮಾಡೋದು ಈ ಅಕ್ಷಯ ತೃತೀಯೆಗೆ ಒಂದು ಪ್ರತೀತಿಯಾಗಿ ಬಂದಿದೆ. ಅದನ್ನು ನಾವು ಫಾಲೋ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂಥ ಹೆಣ್ಣು ಮಕ್ಕಳಿಗೆ ಸಂತೋಷವನ್ನು ಕೊಡಿಸ್ಬೋದು. ಇಲ್ಲವಾದಲ್ಲಿ ದಾನ ಧರ್ಮಗಳನ್ನು ಮಾಡಿದ್ರೂ ಸಹ ಅದು ಸಹ ಸಂತೃಪ್ತಿಯಾಗಿ ಒಳ್ಳೆಯ ಫಲವನ್ನು ಕೊಡುತ್ತೆ. ಇದಾಗಿತ್ತು ಇವತ್ತಿನ ಮಾಹಿತಿ. ಎಲ್ಲರಿಗೂ ಧನ್ಯವಾದ.